ಬರ್ತೀನಂದ್ರ ಎರಡು ಲಕ್ಷ ಎಂಬತ್ತು ಸಾವಿರ ಓಟದಾಗ ಅದ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನ ನಮ್ ಬಿಜಾಪುರ ಎಲ್ಲ ರೊಕ್ಕ ಆರಾಮ್ ತಗೋತಾರ ಹೊಡಿತಾರ ಹೆಣ್ಮಕ್ಳು ಬಂಗಾರ ತಗೋತಾರ ಸಿಗಿ ತಗೋತಾರ ಓಟ್ ಬಂದಾಗ ಮುಸಲ್ಗೋಡು ಮಾತು ಕರೆಗ ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗೆ ಹಕ್ಕಿದ್ರ ಮಕ್ಕಳು जन्नत में बहत्तर हरियाणा है सुंदर कन्या का मुझे साल इपत्तरवी में कल गणेश कल देवी मैं कल सीधा जनप पासपोर्ट पास स्मार्ट कार्ड ಕೆಲಸ ಈ ಸಂದರ್ಭ ಕರ್ನಾಟಕದ ಯೋಗಿ ಆದಿತ್ಯನಾಥ್